ನಮಸ್ತೆ. ಇವತ್ತು ನಾನು ಒಂದು ವೆರಿ ಇಂಪಾರ್ಟೆಂಟ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಡಿಸ್ಕಷನ್ ಇದ್ದೀನಿ. Many very important health. Health means ಏನು? ಆರೋಗ್ಯ. ಆರೋಗ್ಯ ಅಂದ್ರೇನು? ನಮ್ಮ ಆರೋಗ್ಯ ಆರೋಗ್ಯವಾಗಿ ಮೇನು ನಮ್ಮ ದೈಹಿಕವಾಗಿ, ಮಾನಸಿಕವಾಗಿ ಹಾಗೂ ಸಾಮಾಜಿಕವಾಗಿ ಒಂದು ವ್ಯಕ್ತಿ ಉತ್ತಮ ರೀತಿಯಲ್ಲಿ ಇರುವುದು, ಯಾವುದೋ ರೋಗ ರುಜಿನಗಳಿಲ್ಲದೆ ಇರುವುದಕ್ಕೆ ಆರೋಗ್ಯ ಅಂತಾರೆ. ಆರೋಗ್ಯವಾಗಿರ್ಬೇಕಂದ್ರೆ very important, four important factor ಆಗುತ್ತೆ. ಫಸ್ಟ್ ಒನ್ is ಧರ್ಮ, ಅರ್ಥ, ಕಾಮ ಆ್ಯಂಡ್ ಮೋಕ್ಷ. ಧರ್ಮ ಮೀನ್ಸ್ ಡ್ಯೂಟಿ. ನಮ್ಮ ದೈನನಿತ್ಯದಲ್ಲಿ ನಾವು ಕೆಲಸಗಳು ಮಾಡ್ತಾ ಇರ್ತೇವೆ, ಡ್ಯೂಟೀಸ್, ಅದಕ್ಕೆ ಧರ್ಮ ಅಂತೇವೆ. ಎರಡನೇದು ವೆರಿ ಇಂಪಾರ್ಟೆಂಟ್ ಅರ್ಥ. ಅರ್ಥ means money, related to finance or related to money. ದುಡ್ಡಿದ್ರೆ ನಾವು ಚೆನ್ನಾಗಿ ಬದುಕ್ತೇವೆ, ದುಡ್ಡಿರಲಿಲ್ಲ ಅಂದರೆ ಎಲ್ಲನೂ ಜೀವನದಲ್ಲಿ ಇಲ್ಲಾರ್ದಂಗೆ ಆಗುತ್ತೆ. ಅದನ್ನು ದುಡ್ಡು is a very very important role in today life. Third one is a very important ಕಾಮ, ಮಟೀರಿಯಲಿಸ್ಟಿಕ್ ಡಿಸೈರ್. ಕಾಮ ಅಂದ್ರೆ ಇಚ್ಛೆ ಬೇಡುವುದು, ಸ್ಪೆಷಲಿ ಮಟೀರಿಯಲಿಸ್ಟಿಕ್ ಇಚ್ಛೆ ಪಡುವುದು. ಲಾಸ್ಟ್ ಒನ್ is ಮೋಕ್ಷ. ಮೋಕ್ಷ ಮೀನ್ಸ್ ಮುಕ್ತಿ. ಈ ಯೋಗದಲ್ಲಿ ಕೊನೆಯದಾಗಿ ವೆರಿ ಇಂಪಾರ್ಟೆಂಟ್ ಮುಕ್ತಿ is the eight ಅಷ್ಟಮ ಅಷ್ಟಮ is the last stage in ಮುಕ್ತಿ. ನಾವು ಹೆಲ್ತ್ ಚೆನ್ನಾಗಿ ಇಟ್ಕೋಬೇಕಂದ್ರೆ ವೆರಿ ಇಂಪಾರ್ಟೆಂಟು ಮನಸ್ಸು ಸದೃಢವಾಗಿರಬೇಕು. ಮನಸ್ಸು ಸದೃಢವಾಗಿರಬೇಕಂದ್ರೆ ದೇಹ ಸದೃಢವಾಗಿರಬೇಕು. ದೇಹ ಸದೃಢವಾಗಿರ್ಬೇಕಂದ್ರೆ ತ್ರೀ ವೆರಿ ಇಂಪಾರ್ಟೆಂಟ್: ಆಹಾರ, ನಿದ್ರಾ ಆ್ಯಂಡ್ ಬ್ರಹ್ಮಚರ್ಯ. ಆಹಾರ means food, right diet should be have taken. ಸಮತೋಲನವಾದ ಆಹಾರವನ್ನು ನಾವು ಸೇವನೆ ಮಾಡಬೇಕು ಅಂದರೆ ಹೆಲ್ತ್ ಚೆನ್ನಾಗಿರುತ್ತೆ. Second one is very important ನಿದ್ರೆ. ನಿದ್ದೆ ಅಂದ್ರೇನು? ಸ್ಲೀಪ್. ನಾವು ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತೇವೋ ಅಷ್ಟು ಚೆನ್ನಾಗಿ ನಮ್ಮದು ಹೆಲ್ತ್ ಚೆನ್ನಾಗಿರುತ್ತೆ. ಇನ್ ಇನ್ನು ಮಧ್ಯಮ ಅವಸ್ಥೆ minimum six to eight hours ನಿದ್ರೆ ಮಾಡಿದ್ರೆ ಹೆಲ್ತ್ ಚೆನ್ನಾಗಿರುತ್ತೆ. Third one is very important ಬ್ರಹ್ಮಚರ್ಯ. ಬ್ರಹ್ಮಚರ್ಯ means right to sexuality.
Three is a very important. ಆಹಾರ, ನಿದ್ರ, ಬ್ರಹ್ಮಚರ್ಯ. ಇವು ನೀರು, ಇವು ಮೂರು ತ್ರೀ ಪಿಲ್ಲರ್ಸ್ ಆಫ್ ಬಾಡಿ. ದೈಹಿಕವಾಗಿ ಚೆನ್ನಾಗಿರ್ಬೇಕಂದ್ರೆ ನಾವು ವೆರಿ ಇಂಪಾರ್ಟೆಂಟು ಡೈಲಿ ವ್ಯಾಯಾಮ ಮಾಡಬೇಕು. ಹಾಗೆ ಧೂಮಪಾನ, ಮದ್ಯಪಾನವನ್ನು ನಾವು ಇವೆಲ್ಲ ಬಿಡಬೇಕು. ಹೆಲ್ತ್ ಚೆನ್ನಾಗಿ ಇಟ್ಕೋಬೇಕು. ದಿನಾಲು ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು, ಒಳ್ಳೆಯ ಕೆಲಸ ಮಾಡಬೇಕು. ಇವೆಲ್ಲ ದೈಹಿಕ ದೈಹಿಕ ಚೆನ್ನಾಗಿಡಲು ಹೆಲ್ಪ್ ಆಗುತ್ತವೆ. Thank you.